ಹಬ್ಬಗಳ ಆಚರಣೆ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದರ ಜೊತೆಗೆ ಖರ್ಚು ಮಾಡುವಂಥದ್ದು ನೀವು ನೋಡಿದ್ದೀರಿ, ಭಾಳಷ್ಟು ಖರ್ಚುಗಳನ್ನು ಜನ ಮಾಡ್ತಾ ಇದ್ದಾರೆ. ಹಿಂದೆ ಒಂದು 30-40 ವರ್ಷಗಳಿಂದ ಇಂಥ ಒಂದು ಖರ್ಚು ಎಲ್ಲ ಯಾರು ಮಾಡ್ತಾ ಇರಲಿಲ್ಲ, ನೀವು ನೋಡಿರ್ಬೋದು ನಿಮ್ಮ ಬಾಲ್ಯ ದಿನಗಳಲ್ಲಿ. ಅದರ ಮೊದಲು ಈ ಎಲ್ಲ ವಿಚಾರಗಳನ್ನು ಅರ್ಥ ವ್ಯವಸ್ಥೆಯ ಬಗ್ಗೆ ಮಾತನಾಡುವ ಮೊದಲು ತಾವು ತಮ್ಮ ಅಧ್ಯಯನ ಕ್ಷೇತ್ರದಲ್ಲಿ ಎಕನಾಮಿಕ್ಸನ್ನು ಯಾಕೆ ಆಯ್ಕೆ ಮಾಡಿಕೊಂಡ್ರಿ ಅನ್ನುವಂಥ.
ಪ್ರಥಮವಾಗಿ ಬಹಳ ಉತ್ತಮ ಪ್ರಶ್ನೆಯನ್ನು ತಾವು ಕೇಳಿದ್ದೀರಿ. ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಮತ್ತು ಮಲೆನಾಡಿನ ತಪ್ಪಲಲ್ಲಿ ಬೆಳೆದವರು. ನಮಗೆ ಪದವಿ ಪೂರ್ವ ಹಂತದಲ್ಲಿ ಅರ್ಥಶಾಸ್ತ್ರ ಉಪನ್ಯಾಸಕರು ಭಾರತದ ಆರ್ಥಿಕತೆಯ ಬಗ್ಗೆ, ಅನುಭೋಗಿಯ ವರ್ತನೆಗಳ ಬಗ್ಗೆ ಹೀಗೆ ಹಲವು ಮಜಲುಗಳನ್ನು ಬಿಡಿಸಿ ಬಿಡಿಸಿ ಹೇಳ್ತಾ ಇರುವಾಗ ಮುಖ್ಯವಾಗಿ ಆಗಿನ ಸಮಸ್ಯೆ ಅಂತ ಹೇಳಿದರೆ ಭಾರತದಲ್ಲಿ ನಿರುದ್ಯೋಗ ಸಮಸ್ಯೆ, ಜನಸಂಖ್ಯಾ ಸಮಸ್ಯೆ ಇತ್ಯಾದಿಗಳು. ಹಾಗೆ ಮುಂದೆ ಮುಂದೆ ನಮಗೆ ಅರ್ಥಶಾಸ್ತ್ರವು ಮನುಷ್ಯನ, ಮಾನವನ ಅಥವಾ ಒಬ್ಬ ವ್ಯಕ್ತಿಯ ದಿನನಿತ್ಯದ ಜೀವನದ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥದ್ದು ಮತ್ತು ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಅಧ್ಯಯನ ಮಾಡಬೇಕು ಅಂತಕ್ಕಂಥ ಒಂದು ಮನಸ್ಸು ಬಂತು. ಮುಖ್ಯವಾಗಿ ನಾವು ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಬೆಳೆದವರಿಗೆ ಈ ಆರ್ಥಿಕ ಸಮಸ್ಯೆಗಳು ನಮ್ಮನ್ನು, ಬಡತನ, ನಿರುದ್ಯೋಗ ಸಮಸ್ಯೆ, ಆಗಿನ ಕಾಲದಲ್ಲಿ ಜನಸಂಖ್ಯೆ ಹೆಚ್ಚಳದ ಬಗ್ಗೆ ಮಾತನಾಡುವಂಥ ಸಮಯ ಅದಾಗಿತ್ತು, ಜನಸಂಖ್ಯಾ ಸ್ಫೋಟ ಇತ್ಯಾದಿಗಳ ಬಗ್ಗೆ. ಹಾಗೆ ಇದರಲ್ಲಿ ಒಂದು ಆಸಕ್ತಿ ಮೂಡಿ ಮುಂದೆ ಉನ್ನತ ವ್ಯಾಸಂಗ ಮಾಡುವ ಸಂದರ್ಭದಲ್ಲಿ ನನಗೆ ಅರ್ಥಶಾಸ್ತ್ರವನ್ನು ಒಂದು ಮುಖ್ಯ ವಿಷಯವಾಗಿ ತೆಗೆದುಕೊಳ್ಬೇಕು ಅಂತಕ್ಕಂಥ ಅನಿಸಿ ಅರ್ಥಶಾಸ್ತ್ರವನ್ನು ನಾನು ಆಯ್ಕೆ ಮಾಡಿಕೊಂಡೆ.
ಈಗ ಭಾರತದ ಆರ್ಥಿಕತೆಯ ಬಗ್ಗೆ ಮಾತಾಡ್ಕೊಂಡು ಹೋದರೆ ಭಾಳಷ್ಟು ಚರ್ಚೆಗಳು ನಡೀತದೆ ಮಾಧ್ಯಮಗಳಲ್ಲಿ ಅಥವಾ ಪತ್ರಿಕೆಗಳಲ್ಲಿ, ಬರೀ ಭಾಳಷ್ಟು ಚರ್ಚೆಗಳು ನಡೀತದೆ. ಈಗ ಭಾರತದ ಆರ್ಥಿಕತೆಯ ಬಗ್ಗೆ ವಿಚಾರಗಳನ್ನು ಹೇಳೋದಾದರೆ ಅದರ ಒಂದು ಇತಿಹಾಸ ಏನಿದೆ, ಭಾರತೀಯ ಆರ್ಥಿಕತೆಯ ಮೂಲ ಯಾವುದು ಎನ್ನುವಂಥ.
ಹೌದು, ಈಗ ಭಾರತದ ಆರ್ಥಿಕತೆಯ ಮೂಲ ಅಂತ ಹೇಳಿದರೆ ಇದು ನಮ್ಮದು ಕೃಷಿ ಪ್ರಧಾನವಾಗಿರ್ತಕ್ಕಂಥ ದೇಶ. ಭಾರತಕ್ಕೆ ಬ್ರಿಟಿಷರು ಕಾಲಿಡುವುದಕ್ಕಿಂತ ಮುಂಚೆನೇ 1790ನೇ ಇಸ್ವಿಯಿಂದ 1850ನೇ ಇಸ್ವಿವರೆಗೂ ಕೂಡ ಭಾರತ ವಿಶ್ವ ವ್ಯಾಪಾರದಲ್ಲಿ ಅಗ್ರಸ್ಥಾನದಲ್ಲಿ ಇದ್ದಂಥದ್ದು ಮತ್ತು 1750ರಿಂದ 850ರವರೆಗೆ ಅಗ್ರಮಾನ್ಯ ದೇಶಗಳಲ್ಲಿ ಭಾರತ ಇತ್ತು ಅನ್ನೋದು ಕೆಲವು ಒಂದು ಅಧ್ಯಯನಗಳಿಂದ ತಿಳಿದು ಬಂದಿದೆ. ಆಮೇಲೆ 1750ರಿಂದ 850ರ ಅವಧಿಯಲ್ಲಿ ಪ್ರಪಂಚದ ಒಟ್ಟು 23% ರಾಷ್ಟ್ರೀಯ ಆದಾಯವನ್ನು ಭಾರತವು ಉತ್ಪಾದನೆ ಮಾಡ್ತಾ ಇತ್ತು ಅಂತಕ್ಕಂಥದ್ದು ವಿಚಾರ ತಿಳಿದು ಬಂದಿದೆ. ಆಮೇಲೆ ಬ್ರಿಟಿಷರು ಬಂದ ಮೇಲೆ ಏನಾಯಿತು ಅಂತೇಳಿದರೆ ಭಾರತ ಕೇವಲ ಒಂದು ಕಚ್ಚಾ ವಸ್ತುಗಳನ್ನು ಪೂರೈಕೆ ಮಾಡ್ತಕ್ಕಂಥ ದೇಶವಾಗಿ ಪರಿವರ್ತನೆ ಆಯಿತು. ಬ್ರಿಟಿಷರು ಭಾರತದ ಸಂಪನ್ಮೂಲಗಳನ್ನು ಸೋರೆಗೊಂಡು ಇಲ್ಲಿಯ ಖನಿಜ ಸಂಪನ್ಮೂಲಗಳಾಗಿರಲಿ ಅಥವಾ ನೈಸರ್ಗಿಕ ಸಂಪನ್ಮೂಲಗಳನ್ನಾಗಿರಲಿ ಇವನ್ನೆಲ್ಲ ಸೋರೆಗೊಂಡು ತಗೊಂಡೋಗಿ ಬ್ರಿಟನ್ನಿಗೆ ತೆಗೆದುಕೊಂಡೋಗಿ ಅಲ್ಲಿ ಅಂತಿಮ ಅನುಭೋಗಯುಕ್ತ ವಸ್ತುಗಳನ್ನಾಗಿ ಮಾಡಿ ಪುನಃ ಅದನ್ನು ಭಾರತದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುವ ಪರಿಸ್ಥಿತಿಯಿಂದಾಗಿ ಅವರಿಗೆ ಒಂದು ಸಾಮಾಜಿಕ ಕಳಕಳಿಯ ಆರ್ಥಿಕ ಅಭಿವೃದ್ಧಿಯ ದೃಷ್ಟಿಕೋನ ಅವರಿಗೆ ಇರಲಿಲ್ಲ ಅನ್ನೋದಕ್ಕೆ ಅದೇ ಬ್ರಿಟಿಷ್ ಇಕನಾಮಿಸ್ಟ್ ಎ ಮ್ಯಾಡಿಸನ್ ಅನ್ನುವನು ಒಂದು ಅಧ್ಯಯನವನ್ನು ಮಾಡಿದ್ದಾನೆ.
ಸರಿ.
1750ನೇ ಇಸ್ವಿಯ ಹೊತ್ತಿಗೆ ಏನು 23% ಪ್ರಪಂಚದ ರಾಷ್ಟ್ರೀಯ ಆದಾಯವನ್ನು ಭಾರತ ನೀಡ್ತಾ ಇತ್ತು, 1950ರ ಹೊತ್ತಿಗೆ ಬರುವಾಗ ಅದು 3%ಕ್ಕೆ ಇಳಿದಿತ್ತು ಅನ್ನತಕ್ಕಂಥದ್ದು ಬಹಳ ವಿಷಾದನೀಯ ಸಂಗತಿ.
ಹ್ಞೂ. ಸರಿ. ಓಹೋ. ಹಾಂ ಹಾಂ ಹಾಂ.
ಹಾಗಾಗಿ ಬ್ರಿಟಿಷರ ಆಡಳಿತ ಕಾಲದ ಹೊತ್ತಿಗೆ ಭಾರತ ಆರ್ಥಿಕ ಪ್ರಗತಿಯಲ್ಲಿ ತೀರಾ ಹಿನ್ನಡೆಗೆ ಬಂದಿರೋದು ಒಂದು ಗಮನಿಸಬೇಕಾದಂಥ ಅಂಶ. ಹಾಗೆಯೇ 1947ರ ಸ್ವಾತಂತ್ರ್ಯ ನಂತರದಲ್ಲಿ ನಾವು ಪಂಚವಾರ್ಷಿಕ ಯೋಜನೆಗಳನ್ನು 1951ರಲ್ಲಿ ನಾವು ಜಾರಿಗೆ ತೆಗೆದುಕೊಂಡು ಬಂದಿತ್ತು. ಹಾಗೆ ಪಂಚವಾರ್ಷಿಕ ಯೋಜನೆಗಳನ್ನು ಮಾಡ್ತಾ ಇರುವಾಗಲೇ 1956ರಲ್ಲಿ ಪ್ರಥಮ ಕೈಗಾರಿಕಾ ನೀತಿಯೊಂದನ್ನು ವಿಸ್ತೃತವಾಗಿ ಭಾರತ ಸರ್ಕಾರ ಹಮ್ಮಿಕೊಂಡಿತ್ತು. ಅದರ ಪ್ರಕಾರ 29 ಕೈಗಾರಿಕೆಗಳನ್ನು ಸರ್ಕಾರಿ ಸ್ವಾಮ್ಯದಲ್ಲಿ ಇಟ್ಟು ಉಳಿದವುಗಳನ್ನು ಖಾಸಗಿ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ.
ಸರಿ. ಹಾಂ ಹಾಂ.
ಆದರೆ 1956ರಿಂದ 1989ರವರೆಗೆ ಕೈಗಾರಿಕಾ ಪ್ರಗತಿಯನ್ನು ಅವಲೋಕನೆ ಮಾಡಿದಾಗ ಅಷ್ಟೇನು ತೃಪ್ತಿದಾಯಕವಾದಂಥ ಪ್ರಗತಿ ಕೈಗಾರಿಕೆಗಳಲ್ಲಿ ಕಂಡು ಬರಲಿಲ್ಲ.
ಹಾಂ ಹಾಂ ಹಾಂ.
ಅದಕ್ಕೋಸ್ಕರವಾಗಿ 1991ರಲ್ಲಿ ಆಗಿನ ಸರ್ಕಾರಗಳು ಹೊಸ ಕೈಗಾರಿಕಾ ನೀತಿ ಮತ್ತು ಹೊಸ ಆರ್ಥಿಕ ನೀತಿಯನ್ನು ಹೊರಗೆ ತೆಗೆದುಕೊಂಡು ಬಂದು ನಂತರ ಈ ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಅಂತಕ್ಕಂಥದ್ದು ಏನಿದೆ ಅಂಥ ಹೊಸ ಪರಿಕಲ್ಪನೆಗಳನ್ನು ಅವರು ಭಾರತದ ಆರ್ಥಿಕತೆಯಲ್ಲಿ ಅನುಸರಿಸಿದ್ರಿಂದಾಗಿ ತದನಂತರ 2000ನೇ ಇಸ್ವಿಯ ನಂತರ ಭಾರತ ಆರ್ಥಿಕವಾಗಿ ಬಹಳ ದಾಪುಗಾಲ ಇಡ್ತಾ ಇರತಕ್ಕಂಥದ್ದು ನಮಗೆಲ್ಲರಿಗೂ ತಿಳಿದಂಥ ಒಂದು ಸಂಗತಿಯಾಗಿದೆ.
ಸರಿ. ಈಗ ಹಿಂದಿನ ಆರ್ಥಿಕತೆಯ ಬಗ್ಗೆ ಮಾತಾಡ್ಕೊಂಡು ಹೋದಾಗ ನಿಮ್ಗೆ ತಿಳಿದು ಬಿಡ್ಬೋದು, 35-40 ವರ್ಷಗಳ ಹಿಂದೆ ಉದ್ಯೋಗ ಅಂದರೆ ಬ್ಯಾಂಕಿನಲ್ಲಿ ಉದ್ಯೋಗ, ಅದು ಹೊರತುಪಡಿಸಿದರೆ ಸರ್ಕಾರಿ ಉದ್ಯೋಗಗಳು.
ಹೌದು
ಆ ಸಂದರ್ಭದಲ್ಲಿ ಬಹಳ ಕಡಿಮೆ ಸಂಬಳ, 1,000 ರೂಪಾಯಿ ಸಂಬಳದಲ್ಲಿ ಜೀವನ ಮಾಡ್ತಾಯಿದ್ರು.
ಹೌದು ಹೌದು
ಖರೀದಿಯ ಒಂದು ಶಕ್ತಿ ಕಡಿಮೆ ಇತ್ತು.
ಇತ್ತು.
ಆದರೆ ಇತ್ತೀಚೆಗೆ ಖರೀದಿಯ ಶಕ್ತಿ ಜಾಸ್ತಿ ಆಗಿದೆ. ಯಾಕೆ ನಿಮಗೆ ನಿಮ್ಮ ಒಂದು ತುಲನಾತ್ಮಕ ಅಧ್ಯಯನ ಪ್ರಕಾರ ಹಿಂದಿನ ಆರ್ಥಿಕತೆಯನ್ನು ತುಲನೆ ಮಾಡಿದರೆ ಪ್ರಸ್ತುತ ಹೇಗಿದೆ ಎನ್ನುವಂಥ?
ಹೌದು. ಈಗ ನಾವು ಆರ್ಥಿಕತೆಯನ್ನು, ಭಾರತದ ಆರ್ಥಿಕತೆಯನ್ನು ಅಧ್ಯಯನ ಮಾಡುವಾಗ ಪ್ರಸಕ್ತವಾಗಿ ನಾವು ಎರಡು ವಿಭಾಗಗಳನ್ನಾಗಿ ಮಾಡ್ಕೊಳ್ಬೋದು. ಒಂದು 1991ರ ಹಿಂದಿನ ಆರ್ಥಿಕತೆ ಮತ್ತು ಈ ಕೈಗಾರಿಕೀಕರಣ ಉದಾರೀಕರಣದ ನಂತರ, ಅಂದರೆ 1991ರ ನಂತರದ ಭಾರತದ ಆರ್ಥಿಕತೆ.
ಸರಿ.
ಈ 1991ಕ್ಕಿಂತ ಹಿಂದೆ ಭಾರತದಲ್ಲಿ ಅಷ್ಟೇನು ಉದ್ಯೋಗ ಸೃಷ್ಟಿ ಆಗಿರಲಿಲ್ಲ. ಮತ್ತು ನಮಗೆ ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಕಂಡುಬಂದಂಥ ಪ್ರಥಮ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳಿದರೆ ಆಗ ಇದ್ದಂತಹ ಜನಸಂಖ್ಯೆಯನ್ನು ಸಾಕಲಿಕ್ಕೆ ಬೇಕಾದಂಥ ಆಹಾರದ ಕೊರತೆ ಇತ್ತು.
ಸರಿ.
ಅದು ಅಲ್ಲದೆ 1943ರ ಬಂಗಾಳ ಫ್ಯಾಮಿನ್ ಏನಿದೆ, ಬಂಗಾಳದ ಬರಗಾಲ ಏನಿದೆ, ಸುಮಾರು 3 ಲಕ್ಷ ಜನರನ್ನು ಬಲಿ ತೆಗೆದುಕೊಂಡಿತ್ತು ಆಹಾರ ಇಲ್ಲದೇನಂತಕ್ಕಂಥದ್ದು ದಾಖಲೆ ಆಗಿದೆ.
ಓಹೋ ಹೋ.
ಹಾಗಾಗಿ ಸ್ವಾತಂತ್ರ್ಯ ನಂತರ ಭಾರತದ ಒಂದು ಜ್ವಲಂತ ಸಮಸ್ಯೆ ಮೊದಲು ಉದ್ಭವವಾಗಿದ್ದು ಏನು ಅಂತ ಹೇಳಿದರೆ, ಆಹಾರದಲ್ಲಿ ನಾವು ಸ್ವಾವಲಂಬನೆಯನ್ನು ಮಾಡಿಕೊಳ್ಬೇಕಾಗಿತ್ತು.
ಮಾಡ್ಕೊಳ್ಬೇಕು. ಸರಿ.
ಅದಕ್ಕೋಸ್ಕರವಾಗಿ 1959ರಲ್ಲಿ ಅಮೆರಿಕಾವು ಅಲ್ಲಿಯ ಪಬ್ಲಿಕ್ ಲಾ 480 ಕಾರ್ಯಕ್ರಮದ ಅಡಿಯಲ್ಲಿ ಸುಮಾರು 16 ಮಿಲಿಯನ್ ಟನ್ ಆಹಾರವನ್ನು ಭಾರತಕ್ಕೆ ಪೂರೈಕೆ ಮಾಡ್ತಾ ಇತ್ತು.
ಸರಿ.
ಹಾಗೆಯೇ 1960ರ ಹೊತ್ತಿಗೆ ಬಂದಾಗ ನಮ್ಮ ದೇಶದಲ್ಲಿ ಆಹಾರದ ಒಂದು ಸ್ವಾವಲಂಬನೆಗೋಸ್ಕರವಾಗಿ ಒಂದು ಹೊಸ ಚಿಂತನೆ ಬೆಳಕಿಗೆ ಬಂತು. ಅಂದರೆ 1960ರಿಂದ 66ರ ಹೊತ್ತಿಗೆ ವಿವಿಧ ಪ್ರಯೋಗಗಳ ನಂತರ ಈ ಕಮ್ಯುನಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮಿನ ಒಂದು ಅವಿಭಾಜ್ಯ ಅಂಗವಾಗಿ ತದನಂತರ 1966ರಲ್ಲಿ ಹಸಿರು ಕ್ರಾಂತಿ ಅಂತ ಒಂದು ನಮ್ಮ ದೇಶದಲ್ಲಿ ನಡೀತು. ಈ ಹಸಿರು ಕ್ರಾಂತಿಯನ್ನೇ ನಾವು ಪಂಜಾಬಿನ ಗೋಧಿ ಕ್ರಾಂತಿ ಅಂತ ಹೇಳ್ತೇವೆ.
ಸರಿ.
ಅದನ್ನೇ ವಾಟರ್ ಸೀಡ್ ಫರ್ಟಿಲೈಸರ್ ಟೆಕ್ನಾಲಜಿ ಅಂತ ನಾವು ಅದನ್ನು ಕರೀತಾ ಇದ್ದೇವೆ. ಹಾಗಾಗಿ 1973ರ ಹೊತ್ತಿಗೆ ಭಾರತ ಆಹಾರ ಸ್ವಾವಲಂಬನೆಯತ್ತ ದಾಪುಗಾಲು ಹಾಕ್ತಾ ಬಂದಿದೆ.
ಸರಿ.
ಆಮೇಲೆ ಇವತ್ತು ಭಾರತದಲ್ಲಿ ಆಹಾರದ ಏನು ಅಂತಹ ತೀವ್ರವಾದ ಸಮಸ್ಯೆ ಇಲ್ಲ, ಅಥವಾ ಈ ನಿರಪೇಕ್ಷ ಬಡತನ ಏನಿದೆ ಅಂತಹ ನಿರಪೇಕ್ಷ ಬಡತನವೂ ಕೂಡ ಇವತ್ತು ನಿವಾರಣೆಯಾಗಿದೆ. ಏನಾದ್ರೂ ಬಡತನ ಅಂತೇಳಿ ನಾವು ಇವತ್ತು ಅಂದುಕೊಳ್ಳುವುದಾದರೆ ಅದು ಕೇವಲ ಸಾಪೇಕ್ಷವಾಗಿದೆ ಹೊರತು ಅದು ನಿರಪೇಕ್ಷ ಬಡತನ ಆಗಿಲ್ಲ.
ಬಡತನ.
ಅಂದರೆ ಇವತ್ತು ಜನರ ಕೊಂಡುಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗಿದೆ. ಮತ್ತು ಈ ಪರ್ಕೊಲೇಷನ್ ಇಫೆಕ್ಟ್ ಅಂತ ಏನು ಹೇಳ್ತೀವಿ ನಾವು, ಸರ್ಕಾರಗಳು ಖರ್ಚು ವೆಚ್ಚ ಮಾಡ್ತಕ್ಕಂಥದ್ದು, ಸಾರ್ವಜನಿಕ ಕಾಮಗಾರಿಗಳಲ್ಲಿ ಏನು ಸರ್ಕಾರ ವೆಚ್ಚ ಮಾಡ್ತಾ ಇದೆ ಅದು ಬಹಳ ಯಶಸ್ವಿಯಾಗಿ ತಳಮಟ್ಟಕ್ಕೆ ಬಂದು ತಲುಪ್ತಾ ಇದೆ. ಈ ಮೂಲಕವಾಗಿ ನಾವು ಹೇಳೋದಾದರೆ ಹಿಂದಿನ ಆರ್ಥಿಕ ಪ್ರಗತಿಗೆ ನಾವು ಹೋಲಿಸಿದರೆ ಈಗ ಅಮೂಲಾಗ್ರ ಬದಲಾವಣೆ ಆಗಿದೆ, ಜನರ ಕೊಂಡುಕೊಳ್ಳುವ ಸಾಮರ್ಥ್ಯ ಹೆಚ್ಚಾಗಿದೆ, ಅನುಭೋಗ ಪ್ರವೃತ್ತಿ ಜಾಸ್ತಿಯಾಗಿದೆ, ಅನುಭೋಗದ ಗುಣಮಟ್ಟ ಕೂಡ ಜಾಸ್ತಿಯಾಗಿದೆ ಅಂತ ನಾವು ಹೇಳಲಿಕ್ಕೆ ಹೇಳಬಹುದು ಅಂತ ನನಗನಿಸ್ತಾ ಇದೆ.
ಹೆಚ್ಚಾಗಿದೆ. ಅಲ್ಲ, ಹಿಂದೆ ಅಂದರೆ ತೃಪ್ತಿಯಾಗಿದ್ದರು ಅನ್ಸ್ತದೆ. ಕೆಲವರು ಹೇಳ್ತಾ ಇದ್ರು ಹಿಂದೆ ಎಲ್ಲ ಉಳಿಸಿ, ಹಣವನ್ನು ಉಳಿಸಿ ಅಂತ ಏನೋ ಮಾತೇನೋ ಹೇಳ್ತಿದ್ರು.
ಹೌದು,
ಹಿಂದಿನವರು ಹೆಚ್ಚು ತೃಪ್ತರು ಅಥವಾ ಈಗಿನವರು ತೃಪ್ತರು ಎನ್ನುವಂಥ ಪ್ರಶ್ನೆ ಬರ್ತದೆ ಸರ್.
ಸರಿ. ಅಂದರೆ ಈ ತೃಪ್ತಿ ಅಂತಕ್ಕಂಥದ್ದು ಒಂದು ಮನುಷ್ಯನ ಪ್ರವೃತ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮತ್ತು ಸಾಪೇಕ್ಷವಾಗಿರುವಂಥದ್ದು.
ಹ್ಞೂ ಹ್ಞೂ.
ಯಾಕೆ ಅಂತೇಳಿದರೆ ಮೊದಲು ಗ್ರಾಮೀಣ ಭಾಗದಲ್ಲಿ ವಾಸ ಮಾಡುವವರಿಗೆ ಅಲ್ಪ ತೃಪ್ತ ಜೀವನ ಕ್ರಮವನ್ನು ಅನುಸರಿಸ್ತಾ ಇದ್ರು. ಏನು ಸ್ವಲ್ಪ ಆಹಾರವನ್ನು ಬಳಕೊಳ್ತಾ ಇದ್ರು, ತರಕಾರಿ ದವಸ ಧಾನ್ಯಗಳನ್ನ ಮನೆಯಲ್ಲಿ ಬಳಕೊಳ್ತಾ ಇದ್ರು, ಆಮೇಲೆ ಆಚೀಚೆ ಮನೆಯಲ್ಲಿ ತಗೊಂಡು ಕೊಟ್ಟು ಅದನ್ನು ತಿಂತಾ ಇದ್ರು.
ಸರಿ. ಹ್ಞೂ ಹ್ಞೂ.
ಮಾನಸಿಕವಾಗಿ ಅವರು ಅನುಭವಿಸ್ತಕ್ಕಂತಹ ಒಂದು ಆರ್ಥಿಕ ಪ್ರಗತಿ ಬಹಳ ಒಂದು ಉನ್ನತ ಮಟ್ಟಕ್ಕೆ ಇತ್ತದು.
ಹೌದು ಹೌದು ಹೌದು.
ಆದರೆ ಇವತ್ತಿನ ಈ ಒಂದು ಪ್ರಾಪಂಚಿಕ ಬದುಕನ್ನು ನಾವು ನೋಡ್ತಾ ಇರುವಾಗ ನಮಗೆ ಮೊದಲಿನ ನಮ್ಮ ಅಜ್ಜ ಅಜ್ಜಿ ಅಥವಾ ನಮ್ಮ ಹಿರಿಯರ ಒಂದು ಯಾವ ಮನೋದೃಷ್ಟಿ ಉಂಟು ಅಭಿವೃದ್ಧಿಯ ಬಗ್ಗೆ, ಅದಕ್ಕಿಂತ ನಾವು ಇವತ್ತು ತುಂಬ ಭೌತಿಕವಾಗಿ ಬದಲಾವಣೆ ಆಗಿದ್ದೇವೆ. ನನಗೆ ಇವತ್ತು ನಾನು ಯಾಕೆ ಬಡವ ಅಂತ ಹೇಳಿದರೆ ಇವತ್ತು ಆಚೆ ಮನೆಯಲ್ಲಿರುವಂಥ ಸಂಪತ್ತುಗಳು ನನ್ನಲ್ಲಿ ಇಲ್ಲ, ಅಥವಾ ಇನ್ನು ನಗರದಲ್ಲಿ ಇರುವಂಥ ಸೌಲಭ್ಯಗಳು ಗ್ರಾಮೀಣ ಭಾಗಗಳಲ್ಲಿ ಸಿಗ್ತಾ ಇಲ್ಲ ಅಂತೇಳಿ ನಾವು ನಮ್ಮಷ್ಟಕ್ಕೆ ನಾವು ಬಡವರಾಗಿದ್ದೇವೆ ಹೊರತು ನಾವು ನಿರಪೇಕ್ಷವಾಗಿ ಬಡವರಲ್ಲ ಇವತ್ತು.
ಓಹೋ.
ಹಾಗಾಗಿ ನಾವು ಹೇಳೋದಾದರೆ ಹಿಂದಿನವರು ಯಾಕೆ ಕಡಿಮೆ ಆದಾಯದಲ್ಲಿ ತೃಪ್ತರಾಗಿದ್ದಾರೆ ಅಂತ ಹೇಳಿದರೆ ಅವರ ಒಂದು ಆಶಯ ಆಮಿಷಗಳು ಏನಿದೆ, ವಾಂಟ್ಸ್ ಅಂತ ನಾವು ಹೇಳ್ತೇವೆ, ಹ್ಯೂಮನ್ ವಾಂಟ್ಸ್ ಅಂತ ಏನು ಹೇಳ್ತೇವೆ, ಅದು ಬಹಳ ಕಡಿಮೆ ಇತ್ತು.
ಹೌದು. ಅಲ್ಲ, ಆಡಮ್ ಸ್ಮಿತ್ ಹೇಳ್ತಾರಲ್ಲ, ಹ್ಯೂಮನ್ ವಾಂಟ್ಸ್ are unlimited.
ಮತ್ತು ಹೌದು, Unlimited, ಹೌದು. ಆದರೆ ಅವ್ರ ಹತ್ರ ಈ ಪರಿಮಿತ ಇಚ್ಛೆಗಳು ಇದ್ದದ್ರಿಂದಾಗಿ ಖುಷಿಯಿಂದ ಇದ್ದರು ಅವರು.
ಸರಿ. ಹಾಂ ಹಾಂ.
ಮತ್ತು ಈ ಎಂಟರ್ಟೈನ್ಮೆಂಟ್ಗಳು ಎಲ್ಲ ಹಳ್ಳಿಗಳಲ್ಲಿ ದೊರಕ್ತಾ ಇತ್ತು, ಉಚಿತವಾಗಿ ಸಿಗ್ತಾ ಇತ್ತು, ಜನ ಖುಷಿಯಿಂದ ಇದ್ದರು.
ಹೌದು.
ಹಾಗಾಗಿ ಆಫ್ಟರ್ ಆಲ್ ಮನುಷ್ಯನಿಗೆ ಬೇಕಾಗಿರೋದು ವೆಲ್ತ್ಗಿಂತಲೂ ಒಂದು ಹ್ಯೂಮನ್ ವೆಲ್ಫೇರ್ ಅಂತ ನಾವು ಹೇಳ್ಬೋದು.
ವೆಲ್ಫೇರ್ ಎನ್ನುವಂಥದ್ದು ಭಾಳ ಮುಖ್ಯ. ಈಗ ಸರ್, ಈಗ ಬಹಳ ಇಂಟ್ರೆಸ್ಟಿಂಗ್ ಒಂದು ವಿಚಾರ ಅಂದರೆ ಈ ಚಿನ್ನ ಬೆಳ್ಳಿಯ ಖರೀದಿ.
ಹೌದು
ಎಲ್ಲ ಕಡೆಯಲ್ಲಿ ಅದೇ ವಿಚಾರಗಳು. ಚಿನ್ನಕ್ಕೆ ಎಷ್ಟು ರೇಟ್ ಆದರೂ ಅದು ಚಿನ್ನವೇ ಅಂತ, ಬೆಳ್ಳಿಗೂ ರೇಟ್ ಬಹಳ ದರ ಏರ್ತಾ ಇದೆ. ಈ ಚಿನ್ನ ಬೆಳ್ಳಿಯ ಬೆಲೆ ಏರಲು ಕಾರಣವೇನು? ಆರ್ಥಿಕ ತಜ್ಞರಾಗಿ ನಿಮ್ಗೆ ಏನು ಅನ್ನಿಸ್ತು?
ಹೌದು. ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ ಇರುವಂಥ ಪ್ರತಿಯೊಬ್ಬರನ್ನು ಹೆಚ್ಚೆಚ್ಚು ಏನು ಪ್ರೇರೇಪಿಸುವಂತಹ ಒಂದು ವಿಷಯ ಮಾರುಕಟ್ಟೆಯಲ್ಲಿ ಅಂತ ಹೇಳಿದರೆ ಚಿನ್ನದ ಬೆಲೆ ಭಾಳ ತೀವ್ರವಾಗಿ ಏರ್ತಾ ಇದೆ.
ಹ್ಞೂ. ಏರಿಕೆ. ಹ್ಞೂ.
ಇದು 2000ದಿಂದ 2018ನೇ ಇಸ್ವಿಯವರೆಗೆ ಭಾರತದಲ್ಲಿ ಚಿನ್ನದ ಬೆಲೆ ಸಾಧಾರಣ 10 ಗ್ರಾಮಿಗೆ ಒಂದು 20,000ದ ಒಳಗಡೆಗೆ ಇತ್ತು, ಅಂದರೆ ತುಂಬ ಕಡಿಮೆ ಇತ್ತು.
ಹೌದು ಹೌದು.
2018ರ ನಂತರ ಏನಾಯಿತು ಅಂತ ಹೇಳಿದರೆ ಚಿನ್ನದ ಬೆಲೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗಿ 23, 24ನೇ ಇಸ್ವಿಯ ಹೊತ್ತಿಗೆ ಅದು ದಾಪುಗಾಲು ಹಾಕಿ ಲಕ್ಷವನ್ನು ದಾಟುವ ಅಷ್ಟರ ಮಟ್ಟಿಗೆ ಚಿನ್ನದ ಬೆಲೆ ಹೋಯಿತು. ಹಾಗೆ ಬೆಳ್ಳಿ ದರವು ಕೂಡ ಇವತ್ತು ಸಾಧಾರಣ ಕೆ ಜಿಗೆ 2 ಲಕ್ಷ ರೂಪಾಯಿಯನ್ನು ದಾಟಿದೆ.
ಸರಿ.
ಇದಕ್ಕೆಲ್ಲ ಕಾರಣ ಏನು ಅಂತ ಹೇಳಿದರೆ, ಜನರ ಮನಸ್ಸಿಗೆ ಏನುಂಟು ಅಂತ ಹೇಳಿದರೆ, ಆಭರಣದ ಅಂಗಡಿಗಳಲ್ಲಿ ನಾವು ಚಿನ್ನ ಖರೀದಿ ಮಾಡ್ತಾ ಇದ್ದೇವೆ ಅಥವಾ ಜನ ತುಂಬ ಖರೀದಿ ಮಾಡ್ತಾ ಇದ್ದಾರೆ, ಅದರಿಂದಾಗಿ ಚಿನ್ನದ ಬೆಲೆ ಜಾಸ್ತಿ ಆಗ್ತಾ ಇದೆ ಅಂತ ಜನ ಅಂದ್ಕೊಂಡಿದ್ದಾರೆ.
ಎಸ್. ಹ್ಞೂ.
ನಿಜಕ್ಕೂ ಇಲ್ಲಿ ಆಗ್ತಾ ಇರುವಂಥ ವಿಚಾರ ಬೇರೆ. ಇದು ಒಂದು ಅಂತಾರಾಷ್ಟ್ರೀಯ ವಿದ್ಯಮಾನ. ಯಾಕೆ ಅಂತ ಹೇಳಿದರೆ, ಇವತ್ತು ಅಮೇರಿಕಾದ ಡಾಲರಿನ ಒಂದು ಹೆಗಮನಿ ಅಥವಾ ಅದರ ಒಂದು ಆಧಿಪತ್ಯ ಏನಿದೆ ಅದನ್ನು ಕಡಿಮೆ ಮಾಡುವ ಒಂದು ದೃಷ್ಟಿಯಿಂದ ಈ ಬ್ರಿಕ್ಸ್ ನೇಷನ್ಸ್ಗಳಲ್ಲಿ Brazil, Russia, India, China, South Africa ಈ ಒಂದು ಒಕ್ಕೂಟಗಳಲ್ಲಿ ಏನು ಒಂದು ತೀರ್ಮಾನ ಅಂತ ಹೇಳಿದರೆ, ಡಾಲರನ್ನು ನಾವು ಸ್ವಲ್ಪ ಮಟ್ಟಿಗೆ ಅದನ್ನು ಪ್ರಾಬಲ್ಯವನ್ನು ಕಡಿಮೆ ಮಾಡಿ ನಮ್ಮ ದೇಶದ ಕರೆನ್ಸಿಯನ್ನು ಸ್ಟ್ರಾಂಗ್ ಮಾಡಬೇಕಾದ್ರೆ, ಅದನ್ನು ಬಲಿಷ್ಠ ಮಾಡಬೇಕಾದ್ರೆ ನಮ್ಮ ದೇಶದ ಕೇಂದ್ರ ಬ್ಯಾಂಕುಗಳು ಹೆಚ್ಚೆಚ್ಚು ಚಿನ್ನದ ಬ್ಯಾಕಪ್ಗಳನ್ನು ಹೊಂದ್ಕೊಂಡಿರಬೇಕು, ಚಿನ್ನವನ್ನು ಪರ್ಚೇಸ್ ಮಾಡಬೇಕು ಅಂತೇಳಿ ಒಂದು.
ಹೌದು ಹೌದು ಹೌದು.
ಈ ಒಂದು ಚಿನ್ನ ಖರೀದಿಯ ಭರಾಟೆಯಲ್ಲಿ 2023ರಲ್ಲಿ ಭಾರತದಲ್ಲಿ 690 ಟನ್ ಇದ್ದ ಚಿನ್ನ, ಕೇಂದ್ರ ಬ್ಯಾಂಕಿನಲ್ಲಿ ಇದ್ದಂಥ ಚಿನ್ನ 2024 ಮಾರ್ಚ್ ಅಂತ್ಯದ ವೇಳೆಗೆ 872 ಟನ್ನಿಗೆ ಜಾಸ್ತಿ ಆಗಿದೆ.
ಹ್ಞೂ ಓಹೋ ಹೋ.
ಅದೇ ಅವಧಿಯಲ್ಲಿ ಅಮೆರಿಕಾದಲ್ಲಿ ನೋಡಿದರೆ ಅವ್ರದ್ದು ಈಗಾಗಲೇ 8,000 ಟನ್ ಇದೆ, ಜರ್ಮನಿಯಲ್ಲಿ 3,000 ಟನ್ ಚಿನ್ನ ಇದೆ, ಹಾಗೆ ಚೈನಾದಲ್ಲಿಯೂ ಕೂಡ 2000 ಪ್ಲಸ್ ಚಿನ್ನದ ದಾಸ್ತಾನು ಅವರ ಕೇಂದ್ರ ಬ್ಯಾಂಕ್ಗಳಲ್ಲಿ ಇದೆ.
ಹ್ಞೂ ಇದೆ, ಸರಿ
ಹಾಗಾಗಿ ವಿವಿಧ ದೇಶಗಳ ಕೇಂದ್ರ ಬ್ಯಾಂಕುಗಳು ಚಿನ್ನ ಖರೀದಿಯ ಭರಾಟೆಯಲ್ಲಿ ತೊಡಗಿರುವುದರಿಂದಾಗಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಚಿನ್ನಕ್ಕೆ ಬೇಡಿಕೆ ಜಾಸ್ತಿ ಆಯಿತು, ಒಂದು ವಿಚಾರ.
ಸರಿ.
ಎರಡನೇ ವಿಚಾರ ಏನು ಅಂತ ಹೇಳಿದರೆ, ಇತ್ತೀಚೆಗಿನ 1.5 ವರ್ಷಗಳಿಂದ ಒಂದು ರೀತಿಯಲ್ಲಿ ಒಂದು ಇಕನಾಮಿಕ್ ರಿಸೆಷನ್ ಉಂಟಾಗಿದೆ.
ತೆಗೀತು.
ಇದು ಅಮೆರಿಕಾದಲ್ಲಿಯೂ ಇದೆ ಮತ್ತು ಪ್ರವರ್ಧಮಾನಕ್ಕೆ ಬಂದ ದೇಶಗಳಲ್ಲಿ ಕೂಡ ಇದೆ, ಶ್ರೀಮಂತ ದೇಶಗಳಲ್ಲಿ ಕೂಡ. ಏನಂತ ಹೇಳಿದರೆ ಅಲ್ಲಿ ಬಂಡವಾಳದ ಸೀಮಾಂತ ವೆಚ್ಚ ಅಂತ ಒಂದುಂಟು, ಮಾರ್ಜಿನಲ್ ಎಫಿಷಿಯನ್ಸಿ ಆಫ್ ಕ್ಯಾಪಿಟಲ್.
ಓಹೋ ಹೋ.
ನಾನು 1 ರೂಪಾಯಿ ಖರ್ಚು ಮಾಡಿದರೆ ಅದು ಎಷ್ಟು ರೂಪಾಯಿ ಆದಾಯ ತಂದುಕೊಡ್ತಕ್ಕಂಥ ಲಾಭದ ನಿರೀಕ್ಷೆ ಉಂಟಲ್ಲ, ಅದು ಕಡಿಮೆ ಆಗ್ತಾ ಇದೆ.
ಸರಿ. ಓಹೋ ಹೋ.
ಇದರಿಂದಾಗಿ ಏನಾಯಿತು, ಶೇರ್ ಮಾರ್ಕೆಟಲ್ಲಿ ದುಡ್ಡು ಹಾಕಲಿಕ್ಕೆ ಕೈಗಾರಿಕಾ ಪ್ರಗತಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿದೆ. ಅದು ಪೋಸ್ಟ್ ಪ್ಯಾಂಡಮಿಕ್ ಎರಾ ಅಂತ ನಾವೇನು ಕರಿತೀವಿ, ಕೊರೋನಾ ನಂತರದ ಅವಧಿಯಲ್ಲಿ ಇದು ಕಂಡು ಬಂದಿದೆ.
ಸರಿ ಸರಿ.
ಹೀಗಾಗಿ ಶೇರ್ ಮಾರ್ಕೆಟಲ್ಲಿ Investment ಹೂಡಲಿಕ್ಕೆ ಜನರಿಗೆ ಕಾನ್ಫಿಡೆನ್ಸ್ ಇಲ್ಲ.
ಹ್ಞೂ
ಆಮೇಲೆ ಬ್ಯಾಂಕ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಇಡುವ ಅಂತೇಳಿದರೆ ಬಡ್ಡಿ ದರವು ಕೂಡ ಕೇಂದ್ರ ಬ್ಯಾಂಕ್ಗಳು ಕಡಿಮೆ ಮಾಡ್ತಾ ಇದೆ.
ಹಾಂ.
ಹಾಗಾದರೆ ಇನ್ನು ಎಲ್ಲಿ Investment ಮಾಡಬೇಕು ಅಂತಕ್ಕಂಥ ವಿಚಾರ ಬಂದಾಗ ಒಂದು ಸೇಫೆಸ್ಟ್ Investment ಆಪರ್ಚುನಿಟಿ ಜನರಿಗೆ ಕಂಡು ಬಂದಿದ್ದು ಅಂತೇಳಿದರೆ, ಇನ್ವೆಸ್ಟರ್ಸಿಗೆ ಕಂಡು ಬಂದಿದ್ದು ಅಂತ ಹೇಳಿದರೆ, ಗೋಲ್ಡ್ ETFಗಳಲ್ಲಿ, ಎಕ್ಸ್ಚೇಂಜ್ ಟ್ರೇಡ್ ಫಂಡ್ಗಳಲ್ಲಿ ಹಣವನ್ನು ತೊಡಗಿಸೋದು.
ಹ್ಞೂ ಹ್ಞೂ
ಅಲ್ಲಿ ಫಿಸಿಕಲ್ ಗೋಲ್ಡನ್ನು ಅವರು ತಗೊಳ್ಳುವುದಿಲ್ಲ, ಬದಲಿಗೆ ಇದು ಒಂದು ನಿಧಿಯ ರೂಪದಲ್ಲಿ ಅಲ್ಲಿ ಗೋಲ್ಡನ್ನು ಅವರು ಕೊಂಡ್ಕೊಳ್ಬೋದು.
ಸರಿ.
ಹೀಗೆ ಗೋಲ್ಡ್ ETFಗಳಿಗೆ, ಸಿಲ್ವರ್ ETFಗಳಿಗೆ ಬೇಡಿಕೆ ಜಾಸ್ತಿ ಆದದ್ರಿಂದಾಗಿ ಗೋಲ್ಡಿನ ಬೆಲೆ ಜಾಸ್ತಿ ಆಗಿದೆ.
ಓಹೋ ಹೋ.
ಹಾಗಾಗಿ ಅಂತಾರಾಷ್ಟ್ರೀಯ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ ಏನಿದೆ, ಇದು ಇನ್ವೆಸ್ಟರ್ಸ್ಗಳಲ್ಲಿ ತಂದಂತಹ ಒಂದು ಏನು ಒಂದು ಈ ಹೆದರಿಕೆಯ ಭಾವನೆ ಅಂತೆ, ಮುಂದೆ ಲಾಭ ಬರುತ್ತಾ ಇಲ್ವೋ ಅಂತೇಳಿ.
ಹ್ಞೂ ಭಾವನೆ ಅಂದರೆ ನಮಗೇನು ಅನಿಸ್ತದೆ ಅಂದರೆ, ಚಿನ್ನ ಬೆಳ್ಳಿಯ ಬೆಲೆ ಏರಿಕೆ ಅಂದರೆ ನಮ್ಮ ದೇಶದ ಆರ್ಥಿಕ ಬೆಳವಣಿಗೆ ಮಾನದಂಡ ಅಂತ ಹಾಗೇನೋ ಅನಿಸ್ತದೆ ಸರ್?
ಇಲ್ಲ ಇಲ್ಲ, ಚಿನ್ನ ಬೆಳ್ಳಿಯ ದರ ಏರಿಕೆಗೂ ಆರ್ಥಿಕ ಪ್ರಗತಿಯ ಮಾನದಂಡಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕೆ ಅಂತ ಹೇಳಿದರೆ, ಚಿನ್ನಕ್ಕೆ ಬೇಡಿಕೆ ಜಾಸ್ತಿ ಆಗೋದು ಭಾರತದಲ್ಲಿ ಅದೊಂದು ಎಮೋಷನಲ್ ಡಿಮಾಂಡ್.
ಹಾಂ ಹಾಂ ಹಾಂ. ಹೌದು ಹೌದು ಹೌದು
ಯಾಕಂದರೆ ಚಿನ್ನವನ್ನು ಕೊಂಡುಕೊಳ್ಳುವುದು ಒಂದು ರೀತಿಯಲ್ಲಿ ಅದು ನಾವು ಹೊಂದಿರಬೇಕು, ಪೊಸೆಸಿವ್ ಯುಟಿಲಿಟಿ ಅಂತ ನಾವು ಅದನ್ನು ಕರಿತೇವೆ.
ಹೌದು, ಪಾಸಿಟಿವ್, ಹೌದು ಹೌದು. ಹ್ಞೂ
ಆಮೇಲೆ ಚಿನ್ನ ಇರುವುದರಿಂದಾಗಿ ನಮ್ಮ ಸಾಮಾಜಿಕ ಅಂತರ ಜಾಸ್ತಿ ಆಗ್ತದೆ ಅಥವಾ ಸಾಮಾಜಿಕ ಸ್ಥಾನಮಾನ ಜಾಸ್ತಿ ಆಗ್ತದೆ ಅಂತಕ್ಕಂಥ ಒಂದು ಭಾವನೆ ಕೂಡ ಇದೆ.
ಇದೆ.
ಆ ಕಾರಣಕ್ಕಾಗಿ ಚಿನ್ನಕ್ಕೆ ಬೆಲೆ ಜಾಸ್ತಿ ಆಗ್ತಾ ಹೋದಂತೆ ದೇಶದ ಆರ್ಥಿಕ ಪ್ರಗತಿ ಜಾಸ್ತಿ ಆಗುವುದರ ಬದಲಿಗೆ ಅದು ಕಡಿಮೆ ಆಗುವ ಸಾಧ್ಯತೆ ಉಂಟು.
ಹ್ಞೂ ಓಹೋ ಹೋ ಹೋ.
ಕಾರಣ ಏನು ಅಂತ ಹೇಳಿದರೆ, ಜಾಸ್ತಿ ಬೆಲೆ ಇರುವಾಗ, ಚಿನ್ನಕ್ಕೆ ಜಾಸ್ತಿ ಬೆಲೆ ಇರುವಾಗ ಒಬ್ಬ ಜನಸಾಮಾನ್ಯ ಇತರ ಅನುಭೋಗ ವೆಚ್ಚಗಳನ್ನು ಕಡಿತಗೊಳಿಸಿ ತನ್ನ ವೆಚ್ಚವನ್ನು ಈ ಕಡೆಗೆ ಡೈವರ್ಟ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ ಇತರ ಅನುಭೋಗದ ವೆಚ್ಚ ಕಡಿಮೆ ಆಗ್ತದೆ.
ಸರಿ
ಉದಾಹರಣೆಗೆ ನಾನು ಮಕ್ಕಳ ಎಜುಕೇಷನ್ ಮೇಲೆ ಖರ್ಚು ಮಾಡೋದು, ವೆಹಿಕಲ್ ತಗೊಳ್ಳೋದು, ಬಟ್ಟೆ ತಗೊಳ್ಳೋದು ಕಡಿಮೆ ಆಗ್ತದೆ.
ಸರಿ,
ಆಗ ಏನಾಯಿತು, ಆಗ ಬಟ್ಟೆ ಫ್ಯಾಕ್ಟ್ರಿಯಲ್ಲಿ ಏನು ಉತ್ಪಾದನೆ ಮಾಡಬೇಕು ಅದಕ್ಕೆ ವಸ್ತುಗಳಿಗೆ ಡಿಮ್ಯಾಂಡ್ ಕಡಿಮೆ ಆಗ್ತದೆ.
ಖಂಡಿತ.
ಅಥವಾ ಇನ್ನು ಫುಟ್ವೇರ್ ಅಥವಾ ಇನ್ಯಾವುದೇ ಅನುಭೋಗಿ ವಸ್ತುಗಳು, fast moving consumer goods sectors ಉಂಟಲ್ಲ, ಅಲ್ಲಿ ಬೇಡಿಕೆ ಕಡಿಮೆ ಆಗ್ತದೆ.
ಹೌದು.
ಅಲ್ಲಿಗೆ ಬೇಡಿಕೆ ಕಡಿಮೆ ಆದಾಗ ಅಲ್ಲಿಯೂ ಕೂಡ ಲಾಭಾಂಶ ಕಡಿಮೆ ಆಗಿ ಅಲ್ಲಿ ನಿರುದ್ಯೋಗ ಬರ್ತದೆ. ಹಾಗಾಗಿ ಇದರ ಒಂದು ಮಲ್ಟಿಪ್ಲೈಯರ್ ಇಫೆಕ್ಟ್ ಏನಾಗುತ್ತೆ, ಇದು ಹಿಮ್ಮುಖ ಪರಿಣಾಮ ಉಂಟಾಗ್ತದೆ.
ಹಾಂ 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 ಹಾಂ.
ಹಾಗಾಗಿ ನಾವು ಚಿನ್ನಕ್ಕೆ ಬೆಲೆ ಜಾಸ್ತಿ ಆದಾಗ ದೇಶದಲ್ಲಿ ಆರ್ಥಿಕ ಹಿನ್ನಡೆ ಉಂಟಾಗಬಹುದೇ ಹೊರತು ಆರ್ಥಿಕ ಪ್ರಗತಿಯ ಸಂಕೇತಕ್ಕೂ ಚಿನ್ನದ ಬೆಲೆ ಏರಿಕೆಗೂ ಯಾವುದೇ ಸಂಬಂಧ ಇಲ್ಲ.
ಹ್ಞೂ. ಓಹೋ, ಯಾವುದೇ ಸಂಬಂಧ ಇಲ್ಲ, ಯಾವುದೇ ಸಂಬಂಧ ಇಲ್ಲ.
ಹೌದು.
ಈಗ ವಾಹನಗಳ ಖರೀದಿ ಬಹಳ ಹೆಚ್ಚಾಗಿದೆ. ನೀವು ಇತ್ತೀಚೆಗೆ ನೋಡಿದಿರಿ, ಮಾಧ್ಯಮ ಇದರಲ್ಲಿ ಪತ್ರಿಕೆಗಳಲ್ಲಿ ಜಾಹೀರಾತುಗಳು ಬರ್ತಾ ಇರ್ತದೆ, ಬೇರೆ ಬೇರೆ ಮಾಡೆಲ್ ವಾಹನಗಳು ಬರ್ತದೆ. ವಾಹನದ ಖರೀದಿ ಹೆಚ್ಚುತ್ತಿದೆ, ಏನು ಕಾರಣ ಇರ್ಬೋದು?
ಭಾರತದಲ್ಲಿ ವಾಹನ ಖರೀದಿಗೆ ಖರೀದಿ ಯಾಕೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದರೆ, ಇತ್ತೀಚೆಗೆ ಅಂತೇಳಿ ಸಾಧಾರಣ ಒಂದು 15-20 ವರ್ಷಗಳಿಂದ ಈಚೆಗೆ ಜನರ ಕೈಗೆ ಹೆಚ್ಚೆಚ್ಚು ಆದಾಯ ಬರ್ತಾ ಇದೆ.
ಸರಿ
ಇದು ಮುಖ್ಯವಾಗಿ ಉದ್ಯೋಗ ಸೃಷ್ಟಿ ಆದದ್ದು ಒಂದು ಕಾರಣ ಇದೆ. ಮತ್ತು ಈ ಸಣ್ಣ ಸಣ್ಣ ಹಳ್ಳಿಗಳಲ್ಲಿ ಕೂಡ ಇವತ್ತು ಏನಾಗಿದೆ, ಅವುಗಳು ಪರಿವರ್ತನೆಯಾಗಿ ಹಳ್ಳಿಗಳು ಅಥವಾ ಈಗ ಕ್ಲಾಸ್ 1 ಸಿಟಿಗಳು ಕ್ಲಾಸ್ 2 ಸಿಟಿ ಆಗಿದೆ, ಕ್ಲಾಸ್ 2 ಸಿಟಿಗಳು ಕ್ಲಾಸ್ 3, 4 ಈ ಥರ ನಗರೀಕರಣದಲ್ಲಿ ಕೂಡ ಬದಲಾವಣೆ ಉಂಟಾಗಿದೆ.
ಸರಿ.
ಮತ್ತು ಉದ್ಯೋಗ ಅವಕಾಶಗಳು ಜಾಸ್ತಿ ಆಗಿದೆ. ಈಗ ಈ ಉದ್ಯೋಗ ಎಸ್ಪೆಷಲಿ ನಮ್ಮ ದೇಶದಲ್ಲಿ ಈ ಯಂಗ್ ಪಾಪ್ಯುಲೇಷನ್ ಅಥವಾ ಯುವಕರ ಏನು ಸಂಖ್ಯೆ ಏನಿದೆ ಈ ನಮ್ಮ ಕಾಂಪೋಸಿಷನ್ ಆಫ್ ಪಾಪ್ಯುಲೇಷನಲ್ಲಿ ಅದು ಜಾಸ್ತಿ ಇರೋದ್ರಿಂದಾಗಿ ಅವರ ಕೈಗೆ ಆದಾಯ ಹೆಚ್ಚು ಹರಿದು ಬರ್ತಾ ಇರೋದ್ರಿಂದಾಗಿ ಅವರುಗಳಲ್ಲಿ ಕೂಡ ಒಂದು ಹೊಸ ಒಂದು ಇಚ್ಛೆ ಬಂದಿದೆ, ಹೊಸ ವೆಹಿಕಲನ್ನು ತಗೊಳ್ಬೇಕು ಅಂಥೇಳಿ ಒಂದು.
ಹಾಂ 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 ಹಾಂ.